ಭಾರತದ 15ನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇದೇ ಜೂನ್ 9ರ ಭಾನುವಾರ ಮೂರನೇ ಅವಧಿಗೆ ಪ್ರಧಾನಿಯಾಗಿ ಮಗದೊಮ್ಮೆ ಪದಗ್ರಹಣ ಮಾಡಲಿದ್ದಾರೆ. ಈ ಶುಭ ಗಳಿಗೆಗೆ ದೇಶ ವಿದೇಶಗಳ ಅನೇಕ ಗಣ್ಯಮಾನ್ಯರು ಸಾಕ್ಷಿಯಾಗಲಿದ್ದಾರೆ. ಈ ಮೊದಲು ಜೂನ್ 8ರಂದು ಪ್ರಮಾಣ ವಚನ ಎಂದೇ ನಿರ್ಧರಿಸಲಾಗಿತ್ತು. ಹಾಗಾದರೆ ಈ ದಿನವನ್ನು ಬದಲಿಸಿದ್ದು ಯಾಕೆ? ಉತ್ತರ ಸ್ಪಷ್ಟ. ಭಾರತೀಯ ನಂಬಿಕೆ, ಆಚರಣೆಗಳಲ್ಲಿ ಮೋದಿ ಅವರದು ದೃಢ ವಿಶ್ವಾಸ. ಮತ ಎಣಿಕೆಗೂ ಮುನ್ನ ಕನ್ಯಾಕುಮಾರಿಯಲ್ಲಿ ಧ್ಯಾನ ಮಾಡಿದರ ಹಿಂದೆಯೂ ಮನೋನಿಗ್ರಹ ಸಂಕಲ್ಪವಿದೆ. ಇದೇ ನಂಬಿಕೆಯಂತೆ ಮೋದಿ ಸತತ ಮೂರನೇ ಸರ್ಕಾರ ರಚಿಸಲು ಹಕ್ಕು ಚಲಾಯಿಸುವ ಮುನ್ನ ಶುಕ್ರವಾರ ತಮ್ಮ ರಾಜಕೀಯ ಗುರು ಎಲ್.ಕೆ. ಅಡ್ವಾಣಿ ಅವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಮೋದಿ ದೇಶಭಕ್ತ ಮಾತ್ರವಲ್ಲ, ದೇವಭಕ್ತ ಕೂಡ. ಅವರು ಯಾವುದೇ ಒಳ್ಳೆ ಕೆಲಸ ಮಾಡುವುದಿದ್ದರೂ ಒಳ್ಳೆ ಸಮಯ ನೋಡಿಕೊಂಡೇ ಮುಂದಡಿ ಇಡುತ್ತಾರೆ. ಜೂನ್ 9ರಂದು ಮೋದಿ ಪಾಲಿಗೆ ಉತ್ತಮ ದಿನವೆಂದು ಜ್ಯೋತಿಷಿಗಳು ನಂಬುತ್ತಾರೆ. ಇದೇ ದಿನ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಜ್ಯೋತಿಷಿಗಳ ಪ್ರಕಾರ ಜ್ಯೇಷ್ಠ ಶುಕ್ಲ ಪಕ್ಷದ ತೃತೀಯ ತಿಥಿಯು ಶುಭ ಕಾರ್ಯಗಳಿಗೆ ಸೂಕ್ತ ದಿನ. ಆ ದಿನ ಪುನರ್ವಸು ನಕ್ಷತ್ರವೂ ಇದೆ. ಆದಿತ್ಯ ಈ ನಕ್ಷತ್ರ ಪುಂಜದ ಅಧಿಪತಿ. ಯೋಗ ಮತ್ತು ಕರಣಕ್ಕೆ ಸಂಬಂಧಿಸಿದಂತೆ ರಾಜಾಡಳಿತದ ಆರಂಭಕ್ಕೆ ವೃದ್ಧಿಯೋಗ ಮತ್ತು ಗರಕರಣಗಳು ಮಂಗಳಕರ ಎಂದು ನಂಬಲಾಗಿದೆ. ಭಗವಾನ್ ಶ್ರೀರಾಮನು ಪುನರ್ವಸು ನಕ್ಷತ್ರದ ನವಮಿ ತಿಥಿಯಂದು ಜನಿಸಿದ. ಈ ನಕ್ಷತ್ರದಲ್ಲಿ ಶುಭ ಕಾರ್ಯವನ್ನು ಮಾಡುವುದರಿಂದ ಕೆಲಸದಲ್ಲಿ ದೀರ್ಘಾಯುಷು ಮತ್ತು ಪ್ರತಿಷ್ಠೆ ಪ್ರಾಪ್ತಿಯಾಗುತ್ತದೆ ಎಂಬುದು ಪ್ರತೀತಿ. ಈ ನಕ್ಷತ್ರದಲ್ಲಿ ಪ್ರಮಾಣ ವಚನ ಸ್ವೀಕರಿಸುವುದರಿಂದ ಸರ್ಕಾರದಲ್ಲಿ ಸ್ಥಿರತೆ ಮತ್ತು ಕಾರ್ಯನಿರ್ವಹಣೆ ಇರುತ್ತದೆ ಎಂದು ನಂಬಲಾಗಿದೆ. ಜೂನ್ 9 ಭಾನುವಾರ ಅಂದರೆ ನಾಯಕತ್ವ, ಆಡಳಿತ, ಶಕ್ತಿ, ದೃಷ್ಟಿ ಮತ್ತು ಆತ್ಮವಿಶ್ವಾಸದ ಆಡಳಿತ ಗ್ರಹವಾದ ಸೂರ್ಯನ ದಿನ. ಸಂಖ್ಯಾಶಾಸ್ತ್ರದ ಪ್ರಕಾರ 9 ಮಂಗಳವನ್ನು ಸೂಚಿಸುತ್ತದೆ. ಅಲ್ಲದೆ ಇದು ಧೈರ್ಯ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಹೊಸ ಸರ್ಕಾರದಲ್ಲಿ ಮಂಗಳ ಹಾಗೂ ಸೂರ್ಯನ ಸಂಯೋಗ ಇದ್ದರೆ ಕಳೆದ 10 ವರ್ಷಗಳಲ್ಲಿ ಸಂಭವಿಸಿದಂತೆ ಮತ್ತೊಮ್ಮೆ ವಿಶ್ವದಲ್ಲಿ ಭಾರತ ಪ್ರಜ್ವಲಿಸಲಿದೆ ಎಂದೇ ನಂಬಲಾಗಿದೆ.